ಸಮುದ್ರದ ಆಳದಲ್ಲಿ ಮುಳುಗಿ ಹೋದ ಮನುಷ್ಯನನ್ನು ಹುಡುಕಿ ತರಬಹುದು, ಆದರೆ ಹಣ ಹೆಣ್ಣಿನ ಮೋಹದಲ್ಲಿ ಬಿದ್ದವನನ್ನು ಆ ದೇವರು ಬಂದರೂ ಆತನನ್ನು ಬದಲಾಯಿಸೋಕೆ ಆಗದು. ಮನುಷ್ಯನ ಮನಸ್ಸು ತುಂಬಾ ವಿಚಿತ್ರ. ಅದು ಒಳ್ಳೆಯ ಕೆಲಸಕ್ಕಿಂತ ಕೆಟ್ಟ ಕೆಲಸಗಳನ್ನು ಮಾಡೋದಕ್ಕೆ ಹಂಬಲ ಪಡುತ್ತೆ. ಅದಕ್ಕೆ ದೊಡ್ಡವರು ಹಾಗೂ ಗುರುಗಳು ಹೇಳುತ್ತಾರೆ, ಮನಸ್ಸು ಚಂಚಲ, ಅದು ಒಂದು ನಾಣ್ಯದ ಎರಡು ಮುಖಗಳು ಹೊಂದಿರುತ್ತೆ. ಮನಸ್ಸು ಹೇಳಿದ ಹಾಗೆ ನಾವು ಕೇಳ್ತಾ ಹೋದರೆ ಅದು ನಮ್ಮನ್ನು ಅದರ ಗುಲಾಮನಾಗಿ ಮಾಡಿಕೊಳ್ಳುತ್ತೆ. ನಾವು ಅದರ ಗುಲಾಮನಾಗಿ ಬದುಕೋದಕ್ಕಿಂತ ಮನಸ್ಸೇ ನಮ್ಮ ಗುಲಾಮನಾಗಿ ಇರುವ ಹಾಗೆ ನಾವು ಮನಸ್ಸನ್ನು ನಿಯಂತ್ರಣ ಮಾಡಬೇಕು. ಆವಾಗಲೇ ನಾವು ಜೀವನದಲ್ಲಿ ಹಾಗೂ ನಮ್ಮ ಭವಿಷ್ಯದಲ್ಲಿ ಉತ್ತಮ ವ್ಯಕ್ತಿಗಳಾಗಿ ಬದುಕೋದಕ್ಕೆ ಕಾರಣವಾಗುತ್ತೆ. ಮನುಷ್ಯ ಪ್ರತಿದಿನ ಬೆಳಗ್ಗೆ ಯೋಗ ಹಾಗೂ ಧ್ಯಾನ ಮಾಡಬೇಕು. ಉತ್ತಮ ಆರೋಗ್ಯದ ಜೊತೆಗೆ ಮನುಷ್ಯನ ಮನಸ್ಸಿನ ಭಾವನೆಯಲ್ಲಿ ಉತ್ತಮ ರೀತಿಯ ಪರಿವರ್ತನೆ ಬರುತ್ತೆ. ಅದರ ಪರಿಣಾಮ ಮನುಷ್ಯ ಸಮಾಜದಲ್ಲಿ ಉತ್ತಮ ಗೌರವ ಸಂಪಾದನೆ ಮಾಡುವುದರ ಜೊತೆಗೆ ತನ್ನ ಜೀವನ ಸಾರ್ಥಕ ಆಗುವಂತೆ ಬದುಕುತ್ತಾನೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.